ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಪರಮಸುಗುಣ ಸಾಂದ್ರ ರಾಘವೇಂದ್ರ, ಕರುಣಾಳೋ ಮುನಿ ವಂಶ ಸುಧಾಕರ ಗುರುರಾಜಪ್ರಭೋ ಶ್ರೀ ರಾಘವೇಂದ್ರ, ಕರುಣಾಳೋ ಮುನಿ ವಂಶ ಸುಧಾಕರ ಗುರುರಾಜಪ್ರಭೋ ಶ್ರೀ ರಾಘವೇಂದ್ರ. ಮುರುಕು ಮಂಟಪದೊಳು ಹರುಕು ಚಿಂದಿಯನ್ನು ಹೊದ್ದು ಉರಿಯುವ ಬೆಂಕಿಯಲ್ಲಿ ಪರಿಮಳ ರಚಿಸಿದೆ. ಗುರುಗಳು ಆ ಕ್ಷಣ ಕಂಡು ಪರಮ ಸಂಭ್ರಮದಿಂದ ಪರಿಮಳಾಚಾರ್ಯ ಎಂಬ ಬಿರುದಿತ್ತು ಕರೆದರು. ಬಾದರಾಯಣ ಮುನಿ ಭೇದ ಮತವ ಬಿತ್ತಿ ಮೋದತೀರ್ಥರು ತರುವ ಸಾಗರಗೈದರೋ. ಸ್ವಾದು ಫಲಂಗಳು ನಿನ್ನಿಂದ ತೋರಿದವು ಸಾಧು ಜನತ್ಯಾಚಿತ ಶ್ರೀಶಕೇಶವ ಪ್ರಿಯ. ಗುರುರಾಯರು ಬರೆದಿರುವ ನಲವತ್ತೆಂಟು ಗ್ರಂಥಗಳು. ಶ್ರೀ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ಗುರುಗುಣಸ್ತವದಲ್ಲಿ ಈ ಎಲ್ಲ ಗ್ರಂಥಗಳ ಮಹಿಮೆಯನ್ನು ಕೊಂಡಾಡಿದ್ದಾರೆ. ಕ್ಷಾಮವನ್ನು ಪರಿಹರಿಸಿದ ರಾಯರು. ಅಂದೊಂದು ದಿನ ತಂಜಾವೂರು ರಾಜ್ಯವು ಘೋರ ಯುದ್ಧದಿಂದ ತತ್ತರಿಸಿತ್ತು. ರಘುನಾಥನ ಭೂಪಾಲನ ಪುತ್ರನಾದ ವಿಜಯರಾಘವ ನಾಯಕನು ವೆಲ್ಲೂರು, ಮಧುರೈ ಹಾಗೂ ಮೈಸೂರು ರಾಜರುಗಳ ಜೊತೆ ಯುದ್ಧ ಮಾಡಿದನು. ಆದರೆ ಸೋತು ಹೋದನು. ಆಗ ತಂಜಾವೂರು ರಾಜ್ಯದ ಸಿರಿ ಸಂಪತ್ತೆಲ್ಲವೂ ಲೂಟಿಯಾಯಿತು ಮತ್ತು ಮಳೆಯೂ ಬಾರದೆ ಘೋರವಾದ ದುರ್ಭಿಕ್ಷೆಯು ಉಂಟಾಯಿತು. ದುರ್ಭಿಕ್ಷೆಯು ಭೀಕರವಾಗುತ್ತಾ ತೆರಳಿತ್ತು. ರಾಜಭಂಡಾರವು ಖಾಲಿಯಾಯಿತು.
ಎಲ್ಲರೂ ಕೂಡ ಚಿಂತಾಕ್ರಾಂತರಾದರು.
ಆಗ ವಿಜಯರಾಘವ ನಾಯಕನು ಬೇರೆ ದಾರಿ ಕಾಣದೆ ಕುಂಭಕೋಣಕ್ಕೆ ಬಂದು ಗುರುರಾಯರ ಪಾದಗಳನ್ನು ಹಿಡಿದು ಕಣ್ಣೀರು ಸುರಿಸಿ ತನಗೆ ಒದಗಿದ ಆಪತ್ತನ್ನು ಬಿನ್ನವಿಸಿದನು. ಪ್ರಜೆಗಳನ್ನು ಕಾಪಾಡಬೇಕೆಂದು ಬೇಡಿದನು. ಗುರುರಾಯರು ಧ್ಯಾನಾಸಕ್ತರಾದರು. ಬರಗಾಲದ ಭೀಕರತೆಯು ಅರಿವಾಯಿತು. ಕ್ಷಾಮವನ್ನು ಪರಿಹರಿಸುವ ಕಾಲವು ಪಕ್ವವಾಗಿಲ್ಲವೆಂದು ತಿಳಿದರು. ತಪಶ್ಶಕ್ತಿಯನ್ನು ವ್ಯರ್ಥವಾಗಿ ವೆಚ್ಚ ಮಾಡುವುದು ಬೇಡವೆಂದು ನಿರ್ಣಯಿಸಿದರು. ರಾಜನನ್ನು ಸಮಾಧಾನ ಮಾಡಿ ವಿಚಾರ ಮಾಡಿ ಪರಿಹಾರದ ಉಪಾಯವನ್ನು ತಿಳಿಸುತ್ತೇವೆಂದು ಹೇಳಿ ಆಶೀರ್ವಾದ ಮಾಡಿ ಕಳುಹಿಸಿದರು. ಮರುದಿವಸ ಮಠಕ್ಕೆ ಭಕ್ತರು ನೀಡಿದ ಬೆಳ್ಳಿ, ಬಂಗಾರ, ನವರತ್ನದ ಆಭರಣಗಳು, ದವಸ ಧಾನ್ಯಗಳೆಲ್ಲವನ್ನು ಎತ್ತಿನ ಗಾಡಿಯಲ್ಲಿ ತೆಗೆದುಕೊಂಡು ತಂಜಾವೂರಿಗೆ ಪ್ರಯಾಣ ಮಾಡಿದರು. ಹಾಗೂ ರಾಜನಿಗೆ ಅವೆಲ್ಲವನ್ನು ನೀಡಿ ಪ್ರಜೆಗಳ ರಕ್ಷಣೆಯನ್ನು ಮಾಡಲು ಅಪ್ಪಣೆ ಮಾಡಿದರು. ಆದರೆ ರಾಜನು ಮಠದ ಸೊತ್ತನ್ನು ಸ್ವೀಕರಿಸಲು ಸಂಕೋಚವನ್ನು ಹೊಂದಿದನು. ಗುರುರಾಯರು ದಾಕ್ಷಿಣ್ಯವನ್ನು ಬಿಟ್ಟು ಸ್ವೀಕರಿಸು ಎಂದು ರಾಜನಿಗೆ ನೀಡಿದರು. ರಾಜನು ಅದೆಲ್ಲವನ್ನು ಪ್ರಜೆಗಳಿಗೆ ಹಂಚಿದರು. ಮರುದಿವಸ ಧಾನ್ಯಾಗಾರಕ್ಕೆ ತೆರಳಿ ಕೆಲವೇ ಪದಾರ್ಥಗಳಿರುವುದನ್ನು ಗಮನಿಸಿದರು. ಆ ಧಾನ್ಯಗಳ ಮೇಲೆ ಬೀಜಾಕ್ಷರಗಳನ್ನು ಬರೆದರು. ಅವಿಚ್ಛಿನ್ನವಾಗಿ ಮೂರು ದಿವಸ ಗುರುರಾಯರು ಜಪವನ್ನು ಮಾಡಿದರು. ಆದರೆ ನಾಲ್ಕೈದು ದಿನಗಳಿಗೆ ಮಾತ್ರ ಇರುವ ಧಾನ್ಯವು ಯಥೇಚ್ಛವಾಗಿ ಸಮೃದ್ಧವಾಯಿತು. ಧಾನ್ಯಾಗಾರವು ಅಕ್ಷಯ ಧಾನ್ಯ ರಾಶಿಯಿಂದ ತುಂಬಿದ್ದನ್ನು ಕಂಡು ಊರಿನ ಎಲ್ಲ ಭಕ್ತರು ರಾಯರ ವಿಷಯದಲ್ಲಿ ಮಹತ್ವದ ಬುದ್ಧಿಯನ್ನು ಹೊಂದಿದ್ದರು. ಹಾಗೂ ನಿಮ್ಮಿಂದ ನಾವು ಬದುಕಿಕೊಂಡೆವೆಂದು ರಾಯರಲ್ಲಿ ಶರಣಾಗತರಾದರು. ಅನಂತರ ಗುರುರಾಯರು ರಾಜನಿಗೆ ಯಜ್ಞಯಾಗಾದಿಗಳನ್ನು ನೆರವೇರಿಸುವುದರ ಮೂಲಕ ಕ್ಷಾಮದ ಪರಿಹಾರ ಮಾರ್ಗವನ್ನು ಸೂಚಿಸಿದರು. ಸ್ವತಃ ತಾವೇ ಮುಖ್ಯವಾಗಿ ನಿಂತು ರಾಜನ ಮೂಲಕ ಯಜ್ಞಯಾಗಾದಿಗಳನ್ನು ಮಾಡಿಸಿದರು. ಕೆಲವೇ ದಿವಸಗಳಲ್ಲಿ ಧಾರಾಕಾರವಾಗಿ ಮಳೆಯೂ ಬಂದಿತು. ಬೆಳೆಯನ್ನು ರೈತರು ಬೆಳೆಯಲು ಪ್ರಾರಂಭ ಮಾಡಿದರು. ಆಗ ರಾಜನು ಬಹಳ ಸಂತೋಷದಿಂದ ರತ್ನಹಾರವನ್ನು ಶ್ರೀಪಾದಂಗಳವರಿಗೆ ಸಮರ್ಪಿಸಿದನು. ಆದರೆ ಶ್ರೀಪಾದಂಗಳವರು ಅದನ್ನು ಇಟ್ಟುಕೊಳ್ಳದೆ ಹೋಮಕುಂಡಕ್ಕೆ ಹಾಕಿದರು. ಇದರಿಂದ ರಾಜನಿಗೆ ಸ್ವಲ್ಪ ಬೇಸರವಾಯಿತು. ಆದರೆ ಮೂರು ಗಂಟೆಯ ಅನಂತರ ಪೂರ್ಣಾಹುತಿಯ ಸಂದರ್ಭದಲ್ಲಿ ಆ ರತ್ನಹಾರವನ್ನು ತೆಗೆದು ಪುನಃ ರಾಜನಿಗೆ ರಾಯರು ನೀಡಿದರು. ಈ ರತ್ನಹಾರವನ್ನು ಅನುಗ್ರಹ ರೂಪವಾಗಿ ನಿನಗೆ ನೀಡಿದ್ದೇನೆ, ಇದನ್ನು ಸ್ವೀಕರಿಸು ಎಂದರು. ರಾಜನಿಗೆ ಮಹದಾಶ್ಚರ್ಯವುಂಟಾಯಿತು. ಒಂದು ಕ್ಷಣದಲ್ಲಿ ತನ್ನ ಅಲ್ಪತನವನ್ನು ಅರ್ಥ ಮಾಡಿಕೊಂಡು ದಾಕ್ಷಿಣ್ಯವನ್ನು ಹೊಂದಿದನು. ತಂಜಾವೂರು ಕ್ಷೇತ್ರದಲ್ಲಿ ಕ್ಷಾಮವನ್ನು ಪರಿಹರಿಸಿದ ಕಥೆಯನ್ನು ಜಗನ್ನಾಥದಾಸರು ಹೀಗೆ ವರ್ಣನೆ ಮಾಡಿದ್ದಾರೆ. ರಾಯ ಬಾರೋ ತಂದೆ ತಾಯಿ ಬಾರೋ, ಮಾಯೆಗಳ ಮರ್ದಿಸಿದ ರಾಘವೇಂದ್ರ, ದ್ವಾದಶ ವರ್ಷ ನೊಂದಕಸಲಿದೆ ಮೇದಿನೀಪತಿಗೆ ಮಹದಾಯವಂತ, ಹುತಹವೆನಿಸಿದ ರತುನ ಮಾಲಿಕೆ ಕ್ಷಿತಿಪೆಗೆ ತಂದಿತ್ತ ಅತುಲ ಮಹಿಮನೆ, ರಾಯ ಬಾರೋ ತಂದೆ ತಾಯಿ ಬಾರೋ. ರಾಘವೇಂದ್ರ ಸ್ವಾಮಿಗಳು ಈ ರೀತಿ ಕ್ಷಾಮ ಪರಿಹಾರ ಮಾಡಿದ್ರು. ರಾಯರಿದ್ದಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ರಾಯರು ಎಲ್ಲರನ್ನೂ ಕಾಪಾಡಲಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.